ನಮಸ್ಕಾರ ಸ್ಪರ್ಧಾ ಮಿತ್ರರೇ. ಎಷ್ಟೋ ಸ್ಪರ್ಧಾ ಮಿತ್ರರಿಗೆ ಪೊಲೀಸ್ ಆಗಬೇಕು, PSI ಆಗಬೇಕು, SI ಆಗಬೇಕು, ಸಾರ್ವಜನಿಕರ ವಲಯದಲ್ಲಿ ಸೇವೆಯನ್ನು ಸಲ್ಲಿಸಬೇಕು ಅಂತ ಎಷ್ಟೋ ಕನಸುಗಳನ್ನು ಇಟ್ಕೊಂಡಿರ್ತಾರೆ. ಆ ಕನಸುಗಳು ಈಡೇರಬೇಕಾದ್ರೆ ಯಾವ ಯಾವ ರೀತಿಯಾದಂತಹ ಕ್ರಮಗಳನ್ನು ಅನುಸರಿಸಿರಬೇಕು ಮತ್ತು PSI ಆಗಬೇಕಾದ್ರೆ ಶೈಕ್ಷಣಿಕ ಅರ್ಹತೆ ಏನು, ದೈಹಿಕವಾದಂತಹ ಅರ್ಹತೆ ಏನು, ಹಾಗೆ PSIಯಲ್ಲಿ ಸಂದರ್ಶನ ಹೇಗಿರುತ್ತೆ, ದೈಹಿಕ ಪರೀಕ್ಷೆ ಅನ್ನುವಂಥದ್ದು ಹೇಗೆ ಇರುತ್ತೆ, ಇನ್ನು ಮುಂತಾದ ವಿಷಯಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೆ ಪುನರ್ವಿ ಎಜು ಸಂಸ್ಕಾರ್. ಪ್ರೀತಿಯ ಸ್ಪರ್ಧಾ ಮಿತ್ರರೇ, PSI ಪರೀಕ್ಷೆಯನ್ನು ಬರೆಯೋದಕ್ಕೆ ಅರ್ಹತೆ ಏನೇನು ಇರಬೇಕು ಅನ್ನುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಶೈಕ್ಷಣಿಕ ಅರ್ಹತೆ ಏನಿರಬೇಕು ಮತ್ತು ದೈಹಿಕ ಅರ್ಹತೆ ಏನಿರಬೇಕು ನಾವು ಹೇಳ್ತೀವಿ ಕೇಳಿ. ಮಾನ್ಯತೆ ಪಡೆದಂತಹ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿಯನ್ನು ನೀವು ಗಳಿಸಿರಬೇಕಾಗತ್ತೆ. ಹಾಗೆ ಇನ್ನು ದೈಹಿಕ ಅರ್ಹತೆಗೆ ಬಂತು ಅಂತಂದರೆ ಎತ್ತರ 168 ಸೆಂಟಿಮೀಟರ್ ಪುರುಷರಿಗಿರಬೇಕಾಗತ್ತೆ, ಅಂದರೆ 168 ಸೆಂಟಿಮೀಟರ್ ಜೆಂಟ್ಸ್ಗೆ ಇರಬೇಕಾಗತ್ತೆ. 157 ಸೆಂಟಿಮೀಟರ್ ಮಹಿಳೆಯರಿಗೆ, ಅಂದರೆ ಲೇಡೀಸ್ ಅಂತ ಏನು ಹೇಳ್ತೀವಿ ಅವ್ರಿಗೆ 157 ಸೆಂಟಿಮೀಟರ್ ಎತ್ತರ ಇರಬೇಕಾಗತ್ತೆ. ಇನ್ನು ಎದೆಯ ಸುತ್ತಳತೆಗೆ ಬಂದರೆ 86 ಸೆಂಟಿಮೀಟರ್ ಪುರುಷರಿಗೆ ಇರುತ್ತೆ ಮತ್ತು 5 ಸೆಂಟಿಮೀಟರ್ ಅಗಲವಾಗಿರಬೇಕಾಗತ್ತೆ ಪುರುಷರಿಗೆ. ಇದು ಮಹಿಳೆಯರಿಗೆ ಅನ್ವಯ ಆಗೋದಿಲ್ಲ. ಇನ್ನು ತೂಕ ಮಾತ್ರ 45 kg ಕೇವಲ ಮಹಿಳೆಯರಿಗೆ ಕನಿಷ್ಠ ಮಿತಿಯಾಗಿ ಇರುತ್ತೆ. ಇನ್ನು ವಯೋಮಿತಿಗೆ ಬಂತು ಅಂತಂದರೆ ಜನರಲ್ ಮೆರಿಟ್ ಅವ್ರಿಗೆ 21ರಿಂದ 28 ವರ್ಷ ಇರುತ್ತೆ. ಇನ್ನು OBCಗೆ ಎಷ್ಟಿರುತ್ತಪ್ಪ ಅಂತಂದರೆ 21ರಿಂದ 30 ವರ್ಷ. ಹಾಗೆ SC STಗಳಿಗೂ ಕೂಡ 21ರಿಂದ 30 ವರ್ಷ ಇರುತ್ತೆ. ಸೇವೆಯಲ್ಲಿ ಇರೋರಿಗೆ 35 ವರ್ಷಗಳು ವಯೋಮಿತಿ ಇರುತ್ತೆ. ಇನ್ನು ದೈಹಿಕ ಪರೀಕ್ಷೆ ಪುರುಷರಿಗೆ ಯಾವ ರೀತಿ ಇರುತ್ತಪ್ಪ ಅಂತಂದರೆ 1600 ಮೀಟರ್ ಓಟವನ್ನು ಅಂದರೆ ಓಡಬೇಕಾಗತ್ತೆ. ಇದನ್ನು ಎಷ್ಟು ನಿಮಿಷದಲ್ಲಿ, 1600 ಮೀಟರ್ ಓಟವನ್ನು ಎಷ್ಟು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕಪ್ಪ ಅಂತಂದರೆ ಕೇವಲ 7 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕಾಗತ್ತೆ.
ಇನ್ನು ನೆಕ್ಸ್ಟ್ ಇನ್ನೇನಿರುತ್ತೆ ಪರೀಕ್ಷೆ, ದೈಹಿಕ ಪರೀಕ್ಷೆ ಅಂದರೆ ಉದ್ದ ಜಿಗಿತ ಇರುತ್ತೆ ಅಥವಾ ಎತ್ತರದ ಜಿಗಿತ ಇರುತ್ತೆ. ಇದರಲ್ಲಿ ಉದ್ದ ಜಿಗಿತದಲ್ಲಿ 3.80 ಮೀಟರ್ ಇರುತ್ತೆ, ಇಲ್ಲ ಎತ್ತರದ ಜಿಗಿತದಲ್ಲಿ 1.20 ಮೀಟರ್ ಇರುತ್ತೆ. ಇದರಲ್ಲಿ ಕೇವಲ 3 ಅವಕಾಶಗಳನ್ನು ಕೊಡ್ತಾರೆ. ಆ 3 ಅವಕಾಶಗಳಲ್ಲಿ ಯಾವುದಾದ್ರೂ ಒಂದು ಅವಕಾಶದಲ್ಲಿ ಅಥವಾ 2 ಅವಕಾಶದಲ್ಲಿ ನೀವು ಗೆಲ್ಲಲೇಬೇಕಾಗತ್ತೆ. ಇನ್ನು ಗುಂಡು ಎಸೆತ, ಗುಂಡು ಎಸೆತದಲ್ಲಿ 7.26 kg ಅದನ್ನು 5.8 ಮೀಟರ್ ದೂರ ನೀವು ಎಸಿಬೇಕಾಗತ್ತೆ. ಇದನ್ನು ಕೂಡ 3 ಅವಕಾಶಗಳನ್ನು ಕೊಡ್ತಾರೆ. ಇನ್ನು ಮಹಿಳೆಯರಿಗೆ ಮತ್ತು ಸೇವಾ ನಿರತರಿಗೆ ಮತ್ತು ಎಕ್ಸ್ ಸರ್ವಿಸ್ಮನ್ಗಳಿಗೆ ದೈಹಿಕ ಪರೀಕ್ಷೆ ಯಾವ ರೀತಿ ಇರುತ್ತಪ್ಪ ಅಂತಂದರೆ, ಮೊದಲನೇದಾಗಿ 400 ಮೀಟರ್ ಓಟವನ್ನು ಮಾಡಬೇಕಾಗತ್ತೆ. 400 ಮೀಟರ್ ರನ್ನಿಂಗ್ ರೇಸ್. ಇದನ್ನು ಎಷ್ಟು ನಿಮಿಷಗಳಲ್ಲಿ ಪೂರ್ತಿ ಮಾಡಬೇಕಪ್ಪ ಅಂತಂದರೆ 2 ನಿಮಿಷಗಳಲ್ಲಿ ಪೂರ್ತಿ ಮಾಡಬೇಕಾಗತ್ತೆ. ಹಾಗೆ ಇನ್ನು ಉದ್ದ ಜಿಗಿತ, ಇವ್ರಿಗೆ ಮಹಿಳೆಯರಿಗೆ ಉದ್ದ ಜಿಗಿತ ಅಥವಾ ಎತ್ತರದ ಜಿಗಿತವನ್ನು ಮಾಡಬೇಕಾಗುತ್ತೆ. ಸೊ ಉದ್ದ ಜಿಗಿತವನ್ನು 2.50 ಮೀಟರ್ ಮತ್ತು ಎತ್ತರದ ಜಿಗಿತವನ್ನು 0.90 ಮೀಟರ್. ಇವ್ರಿಗೂ ಕೂಡ ಕೇವಲ 3 ಅವಕಾಶಗಳು ಮಾತ್ರ ಇರುತ್ತೆ. ಹಾಗೆಯೇ ಇವ್ರಿಗೂ ಕೂಡ ಗುಂಡು ಎಸೆತ ಇರುತ್ತೆ, ಆದರೆ ಇವರಿಗೆ 4 kg ಮಾತ್ರ ಇರುತ್ತೆ. ಈ 4 kg ಗುಂಡನ್ನು ಎಷ್ಟು ದೂರ ಎಸಿಬೇಕಪ್ಪ ಅಂತಂದರೆ ಇವರು 3.75 ಮೀಟರ್ ದೂರವನ್ನು ಎಸಿಬೇಕಾಗತ್ತೆ. ಇದರಲ್ಲೂ ಕೂಡ 3 ಅವಕಾಶಗಳು ಇರುತ್ತೆ. ಹಾಗಾದರೆ PS ಆಯ್ಕೆ ಹೇಗೆ ನಡೆಯುತ್ತೆ ಅಂತ ಕೇಳ್ಬೋದು. ಹೇಗೆ ನಡೆಯುತ್ತಪ್ಪ ಅಂತಂದರೆ ಸ್ಪರ್ಧಾ ಮಿತ್ರರೇ, ಇದು 3 ಹಂತಗಳಲ್ಲಿ ಇರುತ್ತೆ. ಯಾವ್ಯಾವುದಪ್ಪ ಅಂದರೆ, ಮೊದಲನೇ ಹಂತದಲ್ಲಿ ಪರೀಕ್ಷೆ, ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಪರೀಕ್ಷೆ ಇರುತ್ತೆ, ಅದರಲ್ಲಿ ನೀವು ಪಾಸಾಗಬೇಕಾಗತ್ತೆ. ನೆಕ್ಸ್ಟು ಎರಡನೇ ಹಂತ ದೈಹಿಕ ಪರೀಕ್ಷೆ ಇರುತ್ತೆ, ಆ ದೈಹಿಕ ಪರೀಕ್ಷೆಯಲ್ಲೂ ಕೂಡ ನೀವು ಪಾಸಾದರೆ ಮೂರನೇ ಹಂತ ಸಂದರ್ಶನ. ಹಾಗಾದರೆ ಮೊದಲ ಹಂತದಲ್ಲಿ ಪರೀಕ್ಷೆ ಯಾವ ಮಾದರಿಯಲ್ಲಿ ಇರುತ್ತೆ ಅಂತ ನೀವು ಕೇಳ್ಬೋದು ಸ್ಪರ್ಧಾ ಮಿತ್ರರೇ. PSಗೆ ನೀವು ಅರ್ಜಿಯನ್ನು ಸಲ್ಲಿಸಿದ ಸುಮಾರು 60ರಿಂದ 90 ದಿನಗಳಲ್ಲಿ ಪರೀಕ್ಷೆ ಸಾಮಾನ್ಯವಾಗಿ ಇರುತ್ತೆ. ಈ ಪರೀಕ್ಷೆಯಲ್ಲಿ 2 ಪತ್ರಿಕೆಗಳು ಇರುತ್ತೆ. ಅದರಲ್ಲಿ ಪತ್ರಿಕೆ ಒಂದರಲ್ಲಿ 50 ಅಂಕಗಳು ಮಾತ್ರ ಇರುತ್ತೆ. ಇದರಲ್ಲಿ ಯಾವ ಯಾವ ವಿಷಯಗಳು ಒಳಗೊಂಡಿರುತ್ತಪ್ಪ ಅಂತಂದರೆ, 20 ಅಂಕಗಳ ಪ್ರಬಂಧ ಇರುತ್ತೆ, 10 ಅಂಕಗಳ ಸಾರಾಂಶದ ಬರಹ ಕೂಡ ಇರುತ್ತೆ, 10 ಅಂಕಗಳು ಕನ್ನಡದಿಂದ ಇಂಗ್ಲೀಷಿಗೆ ಭಾಷಾಂತರ ಮಾಡುವಂತಹ ಒಂದು ಪ್ರಶ್ನೆಗಳು ಕೂಡ ಇರುತ್ತೆ, 10 ಅಂಕಗಳು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರವನ್ನು ಒಳಗೊಂಡಿರುತ್ತದೆ. ಇದಿಷ್ಟು ಪತ್ರಿಕೆ ಒಂದರಲ್ಲಿ ಬರುವಂತಹ ವಿಷಯಗಳು.
ನೆಕ್ಸ್ಟು ಪತ್ರಿಕೆ 2ರಲ್ಲಿ ಇದರಲ್ಲಿ 100 ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಇರುತ್ತೆ. ಒಂದು ಪ್ರಶ್ನೆಗೆ 1.5 ಅಂಕ ಇರುತ್ತೆ. ಹಾಗಾಗಿ ಪತ್ರಿಕೆ 2ಕ್ಕೆ ಒಟ್ಟು ಅಂಕ 150 ಅಂಕಗಳಾಗಿರುತ್ತೆ. PSI ಪರೀಕ್ಷೆಯಲ್ಲಿ ಋಣಾಂಕ ಏನಾದರೂ ಇರುತ್ತಾ? ಮೈನಸ್ ನಾವು ಆನ್ಸರ್ ಮಾಡಿದಂತಹ ಅಂಕಗಳು, ಅಂದರೆ ನಾವು ಆನ್ಸರ್ ಮಾಡಿದಂತಹ ಉತ್ತರಗಳೇನಾದರೂ ಕೂಡ ತಪ್ಪಾಯಿತು ಅಂತಂದರೆ ಅದನ್ನು ವ್ಯಾಲ್ಯೂಯೇಷನ್ ಮಾಡುವಾಗ ಒಂದು ಪ್ರಶ್ನೆ ಅಥವಾ ಒಂದು ಆನ್ಸರ್ ಏನಾದರೂ ತಪ್ಪಾಯಿತು ಅಂತಂದರೆ, ಪ್ರಶ್ನೆ ತಪ್ಪಾಗಲ್ಲ, ಆನ್ಸರ್ ಏನಾದರೂ ತಪ್ಪಾಯಿತು ಅಂತಂದರೆ ಅದಕ್ಕೆ ಮೈನಸ್ ಋಣಾಂಕ ಇರುತ್ತಾ? ಖಂಡಿತ. ಪತ್ರಿಕೆ 2ಕ್ಕೆ 0.25% ಋಣಾಂಕ ಇರುತ್ತೆ. ಅಂದರೆ ಒಂದು ತಪ್ಪಾದ ಉತ್ತರಕ್ಕೆ 0.25% ಅಂಕವನ್ನು ಗಳಿಸಿದ ಅಂಕಗಳಿಂದ ಕಡಿತ ಮಾಡ್ತಾರೆ, ಕಟ್ ಮಾಡ್ತಾರೆ. ಆದರೆ ಪತ್ರಿಕೆ 1ಕ್ಕೆ ಮಾತ್ರ ಋಣಾಂಕ ಇರೋದಿಲ್ಲ. ನೆನಪಿನಲ್ಲಿ ಇಟ್ಕೊಳ್ಳಿ ಪ್ರೀತಿಯ ಸ್ಪರ್ಧಾ ಮಿತ್ರರೇ. ಈ PSI ಪರೀಕ್ಷೆ ಸಮಯ ಎಷ್ಟಿರುತ್ತೆ ಅಂದರೆ ಪತ್ರಿಕೆ 1 ಮತ್ತು 2ಕ್ಕೆ ಕ್ರಮವಾಗಿ 90 ನಿಮಿಷದ ಅವಧಿ ಇರುತ್ತೆ. ಅಂದರೆ 90 ನಿಮಿಷದಲ್ಲಿ ಪತ್ರಿಕೆ 2ರ 100 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಹಾಗೆ 90 ನಿಮಿಷದಲ್ಲಿ ಪತ್ರಿಕೆ 1ರ ಪ್ರಬಂಧ ಆಗಿರ್ಬೋದು, ಸಾರಾಂಶ ಆಗಿರ್ಬೋದು, ಭಾಷಾಂತರ ಆಗಿರ್ಬೋದು, ಇದಕ್ಕೆಲ್ಲ ನೀವು ಉತ್ತರವನ್ನು ಮಾಡಬೇಕಾಗತ್ತೆ, ಉತ್ತರಿಸಬೇಕಾಗತ್ತೆ. ಇನ್ನು PSI ಪತ್ರಿಕೆ 1ರಲ್ಲಿ ಸಾಮಾನ್ಯ ಅಧ್ಯಯನ ಅಂತಂದರೆ ಯಾವ ಯಾವ ವಿಷಯಗಳ ಮೇಲೆ ಪ್ರಶ್ನೆಗಳು ಇರುತ್ತೆ. ಈ ವಿಷಯಾಧಾರಿತ ಪ್ರಶ್ನೆಗಳನ್ನು, ಈ ವಿಷಯಗಳ ಮೇಲಿನ ಪ್ರಶ್ನೆಗಳನ್ನು ಕೇಳ್ತಾ ಹೋದರೆ ನೀವು ಯಾವ ಯಾವ ಒಂದು ಸಬ್ಜೆಕ್ಟ್ನ ಓದಬೇಕಾಗತ್ತೆ. ಇತಿಹಾಸ ಓದಬೇಕಾಗತ್ತೆ, ಅರ್ಥಶಾಸ್ತ್ರ, ಸಂವಿಧಾನ ಓದಬೇಕಾಗತ್ತೆ, ಭೂಗೋಳ ಓದಬೇಕಾಗುತ್ತೆ, ವಿಜ್ಞಾನವನ್ನು ಓದಬೇಕಾಗತ್ತೆ, ಇನ್ನು ಮುಂತಾದ ವಿಷಯಗಳ ಮೇಲೆ ಪ್ರಶ್ನೆಗಳು ಇರ್ತವೆ. ಈ ಎಲ್ಲ ವಿಷಯಗಳನ್ನು ಕೂಡ ಸಂಗ್ರಹಿಸಿ ನೀವು ಓದಿದ್ರೆ ಉತ್ತಮವಾದಂತಹ ಅಂಕಗಳನ್ನು ಪಡ್ಕೊಂಡು ನಿಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಬೋದು ಸ್ಪರ್ಧಾ ಮಿತ್ರರೇ. ಇದರಲ್ಲಿ ಪ್ರಬಂಧ, ಸಾರಾಂಶ, ಭಾಷಾಂತರಗಳೆಲ್ಲ ಇರುತ್ತೆ ಅಂತ ಹೇಳಿದೆ. ಹಾಗಾದರೆ ಇದನ್ನು ಹೇಗೆ ಬರಿಬೇಕು, ಯಾವ ರೀತಿ ಬರಿಬೇಕು? ಕನ್ನಡದಿಂದ ಇಂಗ್ಲೀಷ್ಗೆ ಭಾಷಾಂತರ ಮಾಡಬೇಕಾದ್ರೆ ನಮಗೆ ಇಂಗ್ಲೀಷಿನ ಶಬ್ದ ಸಂಪತ್ತು ಬಹಳ ಬಹಳ ಬೇಕು. ಅದಕ್ಕಾಗಿ ನಾವು ಕಡ್ಡಾಯವಾಗಿ ಯಾವುದಾದ್ರೊಂದು ಇಂಗ್ಲೀಷಿನ ಒಂದು ಸುದ್ದಿ ಪತ್ರಿಕೆಯನ್ನು ಓದೋದು ತುಂಬ ಒಳ್ಳೆಯದು.
ಅಕಸ್ಮಾತ್ ಏನಾದ್ರೂ ಕೂಡ ಇಂಗ್ಲೀಷ್ ಸುದ್ದಿಪತ್ರಿಕೆ ಇಲ್ಲದೆ ಹೋದರೆ ಇಂಗ್ಲೀಷ್ ಭಾಷೆಯ ಸಾಮಾನ್ಯ ಜ್ಞಾನಕ್ಕಾಗಿ 7ರಿಂದ 10ನೇ ತರಗತಿಯ ಪುಸ್ತಕಗಳನ್ನು ಓದಿದ್ರೆ ಸಾಕು. ಭಾಷಾಂತರವನ್ನು ಶಬ್ದಶಃ ಮಾಡದೆ ಒಂದೊಂದು ವಾಕ್ಯವನ್ನು ಓದಿಕೊಂಡು ಅದರ ಸರಿಯಾದ ಅರ್ಥವನ್ನು ಗ್ರಹಿಸಿಕೊಂಡು ಅವರು ಕೇಳಿದ ಭಾಷೆಗೆ ತರ್ಜುಮೆಯನ್ನು ಮಾಡಬೇಕು, ಅಂದರೆ ಟ್ರಾನ್ಸ್ಲೇಷನ್ ಮಾಡಬೇಕು. ಕ್ವಶನ್ ಪೇಪರಲ್ಲಿ ಯಾವ ಭಾಷೆ ಬಂದಿರುತ್ತೆ ಅಂದರೆ ಇಂಗ್ಲೀಷ್ ಭಾಷೆಗೆ ಅದನ್ನು ನೀವು ಟ್ರಾನ್ಸ್ಲೇಷನ್ ಮಾಡಬೇಕು ಅಥವಾ ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಮಾಡಬೇಕಾಗತ್ತೆ. ಇಂಗ್ಲೀಷಿನಿಂದ ಕನ್ನಡ ಭಾಷಾಂತರ ತುಂಬಾ ಸುಲಭ. ಹಾಗಾಗಿ ಮೊದಲು ಇದನ್ನು ಮಾಡಿ ನಂತರ ಕನ್ನಡದಿಂದ ಇಂಗ್ಲೀಷ್ಗೆ ಹೋಗಬೇಕಾಗತ್ತೆ. ಒಟ್ಟಾರೆ PSIನಲ್ಲಿ ಮೊದಲು ಪ್ರಬಂಧ, ನಂತರ ಇಂಗ್ಲೀಷ್ನಿಂದ ಕನ್ನಡ ಭಾಷಾಂತರ ಮಾಡಿ ಕೊನೆಗೆ ಸಮಯ ಉಳಿದ್ರೆ ಕನ್ನಡದಿಂದ ಇಂಗ್ಲೀಷನ್ನು ಭಾಷಾಂತರಿಸಲು ಮುಂದಾಗಬೇಕಾಗತ್ತೆ. PSI ಪರೀಕ್ಷೆಯನ್ನು ಬರಿಬೇಕಾದ್ರೆ ಪತ್ರಿಕೆ 2ಕ್ಕೆ ಯಾವ ರೀತಿಯಾಗಿ ತಯಾರಿಯನ್ನು ನಡೆಸ್ಕೊಳ್ಬೇಕು? ನಮ್ಮ ಈ ಸಾಮಾನ್ಯವಾಗಿ ಜ್ಞಾನವನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕಾದ್ರೆ ನೆನಪಿನ ಶಕ್ತಿ ತುಂಬಾ ಅವಶ್ಯಕತೆ ಆಗುತ್ತೆ. ಹಾಗೆ ಈ ವಿಷಯವನ್ನು ತಿಳ್ಕೊಳ್ಳೋದಕ್ಕೆ ನಾನು ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, KAS ಅಧಿಕಾರಿಯಾಗುವುದು ಹೇಗೆ ಅಂತ. ಪ್ರೀತಿಯ ಸ್ಪರ್ಧಾ ಮಿತ್ರರೇ, ಅದರಲ್ಲಿ ನೀವು ಹೋಗಿ ಯಾವ ಯಾವ ಪುಸ್ತಕಗಳನ್ನು ಓದ್ಬೋದು ಅನ್ನೋದನ್ನು ಕೂಡ ತಿಳ್ಕೊಳ್ಬಹುದು. ಇನ್ನು ಮುಂದುವರಿದು ದೈಹಿಕ ಪರೀಕ್ಷೆಗೆ ನಾವು ಯಾವಾಗಿಂದ ಸಿದ್ಧತೆಯನ್ನು ನಡೆಸ್ಕೊಳ್ಬೇಕು? ಪರೀಕ್ಷೆಗಾಗಲಿ ದೈಹಿಕ ಪರೀಕ್ಷೆಗಾಗಲಿ ನೇಮಕಾತಿ ಅಧಿಸೂಚನೆ ಆಗೋವರೆಗೂ ಕೂಡ ಕಾಯಬಾರ್ದು. ಸಾಕಷ್ಟು ಮೊದಲೇ ತಯಾರಿಯಲ್ಲಿ ತೊಡಗಿಸಿಕೊಂಡಿರಬೇಕು. ದೈಹಿಕವಾಗಿ ಸದೃಢವಾಗಿರಬೇಕು ಅಂತಂದರೆ ಉತ್ತಮವಾದಂತಹ ಆಹಾರ ಸೇವನೆಯನ್ನು ಮಾಡಬೇಕು. ಪ್ರತಿದಿನ ನೀವು ಓಡಬೇಕು, ರನ್ನಿಂಗ್ ರೇಸ್ ಮಾಡೋದನ್ನು ರೂಢಿಸ್ಕೊಳ್ಬೇಕು. ನಿಗದಿತ ಸಮಯದಲ್ಲಿ ಓಡಲು ಸರಿಯಾದ ಪ್ರಾಕ್ಟೀಸನ್ನು ಮಾಡಬೇಕು. ಯಾವುದೇ ಔಷಧಿ ಸೇವನೆಯಂತಹ ಅಡ್ಡ ಮಾರ್ಗ ಹಿಡಿದ್ರೆ ನಿಮ್ಮ ಒಂದು ಅಭ್ಯರ್ಥಿತನವನ್ನು ಕೂಡ ರದ್ದಾಗ್ಬೋದು. ನೀವೇನು PSIಗೆ ಅಪ್ಲಿಕೇಶನ್ ಆಗಿರ್ತೀರಾ ಅದು ಕೂಡ ಕ್ಯಾನ್ಸಲ್ ಆಗುವಂತಹ ಸಂದರ್ಭಗಳೇ ಹೆಚ್ಚಿರುತ್ತೆ. ಇನ್ನು PSIಯಲ್ಲಿ ಸಂದರ್ಶನ ಹೇಗಿರುತ್ತಪ್ಪ ಅಂತಂದರೆ, ಸಂದರ್ಶನದಲ್ಲಿ ಒಟ್ಟು 10 ಅಂಕಗಳು ಇರುತ್ತೆ. ಇಲ್ಲಿ ಏನನ್ನು ಪರೀಕ್ಷಿಸಲಾಗುತ್ತಪ್ಪ ಅಂತಂದರೆ, ಇಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು ಪರೀಕ್ಷಿಸಲಾಗುತ್ತೆ, ನಿಮ್ಮ ಒಂದು ಮಾತಿನ ಶೈಲಿಯನ್ನು ಪರೀಕ್ಷಿಸಲಾಗುತ್ತೆ, ನಿಮ್ಮಲ್ಲಿ ಇರುವಂತಹ ವಿಷಯದ ಜ್ಞಾನವನ್ನು, ಅಂದರೆ ನಿಮ್ಮಲ್ಲಿರುವಂತಹ ವಿಷಯದ ಸಂಪೂರ್ಣ ಕಂಟೆಂಟನ್ನು ಪರೀಕ್ಷೆಯನ್ನು ಮಾಡಲಾಗುತ್ತೆ. ಇನ್ನು ಪರಿಸ್ಥಿತಿ ನಿರ್ವಹಿಸುವ ಸಾಮರ್ಥ್ಯ ಹೇಗಿದೆ ಅನ್ನುವಂಥದ್ದನ್ನು ಪರೀಕ್ಷೆ ಮಾಡಲಾಗುತ್ತೆ. ಇನ್ನು ಹೆಚ್ಚು ಮುಂತಾದ ಪರೀಕ್ಷೆಗಳನ್ನು ಮಾಡ್ತಾರೆ ಪ್ರೀತಿಯ ಸ್ಪರ್ಧಾ ಮಿತ್ರರೇ.
ಇನ್ನು ಸಂದರ್ಶನದಲ್ಲಿ ನಮ್ಮ ಬಟ್ಟೆಗೆ ಇರುವ ಪ್ರಾಮುಖ್ಯತೆ ಎಷ್ಟು? ನಾವು ಹೋಗಬೇಕಾದ್ರೆ ಸಂದರ್ಶನಕ್ಕೆ ನಾವು ಯಾವ ರೀತಿಯಾದಂತಹ ಬಟ್ಟೆಗಳನ್ನು ಧರಿಸಬೇಕು, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಬಾಹ್ಯ ವ್ಯಕ್ತಿತ್ವ ಮೊದಲು ಗೋಚರಿಸೋದ್ರಿಂದ ಉತ್ತಮವಾದಂತಹ ಬಟ್ಟೆಯನ್ನು ಧರಿಸಬೇಕು. ಸರ್ಕಾರಿ ಅಧಿಕಾರಿಗಳು ಬಳಸುವಂತಹ ಡ್ರೆಸ್ ಕೋಡನ್ನು ಕೂಡ ಅನುಸರಿಸಬೇಕಾಗತ್ತೆ. ಇದಿಷ್ಟು PSIಗೆ ಸಂಬಂಧಪಟ್ಟಂತಹ, PSI ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ ಪ್ರೀತಿಯ ಸ್ಪರ್ಧಾ ಮಿತ್ರರೇ. ಇದನ್ನೆಲ್ಲ ನಿಮ್ಮ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ಕಳುಹಿಸಿಕೊಡಿ, ಅದು ಅವರಿಗೂ ಕೂಡ ಸಹಾಯ ಆಗಲಿ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಳಿಗಾಗಿ ಐಕಾನ್ ಬೆಲನ್ನು ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ PDO ಪಠ್ಯಕ್ರಮ ಹೇಗಿರುತ್ತೆ, ಮತ್ತು PDOಗೆ ಯಾವ ಯಾವ ರೀತಿಯಾದಂಥ ಪುಸ್ತಕಗಳನ್ನು ಓದಬೇಕು, ಮತ್ತು PDO ಆಗಬೇಕು ಅಂತಂದರೆ ಏನೆಲ್ಲ ಯಾವ ರೀತಿಯಾದಂತಹ ಕ್ರಮಗಳನ್ನು ಅನುಸರಿಸಿದ್ರೆ ನಿಮ್ಮ ಕನಸು ಈಡೇರುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು ಸ್ಪರ್ಧಾ ಮಿತ್ರರೇ.